ಹೊರಗೆ ಹೋಗ್ಲಿಕ್ಕೆ ಆಗಲ್ಲ, ಜೋರು ಮಳೆ ಬರುತ್ತೆ. ಲಾಸ್ಟ್ ಟೈಮ್ ತಾರಾ ಮೇಡಮ್ ಹೇಳಿದರು, ಏನಕ್ಕೆ ಹೋಗ್ಲಿಕ್ಕೆ ಆಗಲ್ಲ, ಏನಕ್ಕೆ ಹೋಗಲ್ಲ, ಹಳ್ಳಿ ತುಂಬ ದೂರ ಇರುತ್ತೆ, ಅಂಗಡಿ ಇರಲ್ಲ. ಸೊ ಮನೆಯಲ್ಲೇ ಮಕ್ಕಳಿಗೆ ತಿಂಡಿ ತಿನಿಸು ಮನೆಯಲ್ಲೇ ಮಾಡ್ತಾರೆ. ಏನೆಲ್ಲ ಇರುತ್ತೆ ಮನೆಯಲ್ಲಿ ಆ ಐಟಮಲ್ಲಿ? ಜಾಕ್ ಫ್ರೂಟ್ಸ್ ಇರುತ್ತೆ, ಅವಾಗ ಗುಜ್ಜೆ ಇಟ್ಕೊಂಡು, ಬೊಕ್ಕ ಮ್ಯಾಂಗೋ ಕುಕ್ಕಿ ಇಟ್ಕೊಂಡು. ಹೊರಗೆ ಹೋಗ್ಲಿಕ್ಕೆ ಆಗಲ್ಲ, ಜೋರು ಮಳೆ ಬರುತ್ತೆ. ಲಾಸ್ಟ್ ಟೈಮ್ ತಾರಾ ಮೇಡಮ್ ಹೇಳಿದರು, ಏನಕ್ಕೆ ಹೋಗ್ಲಿಕ್ಕೆ ಆಗಲ್ಲ, ಏನಕ್ಕೆ ಹೋಗಲ್ಲ, ಹಳ್ಳಿ ತುಂಬ ದೂರ ಇರುತ್ತೆ, ಅಂಗಡಿ ಇರಲ್ಲ. ಸೊ ಮನೆಯಲ್ಲೇ ಮಕ್ಕಳಿಗೆ ತಿಂಡಿ ತಿನಿಸು ಮನೆಯಲ್ಲೇ ಮಾಡ್ತಾರೆ. ಏನೆಲ್ಲ ಇರುತ್ತೆ ಮನೆಯಲ್ಲಿ ಆ ಐಟಮಲ್ಲಿ? ಜಾಕ್ ಫ್ರೂಟ್ಸ್ ಇರುತ್ತೆ, ಅವಾಗ ಗುಜ್ಜೆ ಇಟ್ಕೊಂಡು, ಬೊಕ್ಕ ಮ್ಯಾಂಗೋ ಕುಕ್ಕಿ ಇಟ್ಕೊಂಡು, ಐಟನೇ ಐತನೇ ಐಟಮ್ ಪೂರ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ ಮಾಡ್ತಾರೆ.
ತುಳುನಾಡು
ಗೊಬ್ಬರ ಬರ್ಸ ಬರೋದು ಟೈಮ್ ಪಾಸ್.
ಓಕೆ, ಸೊ ಐಕಿನಿ ಇದು ಕಾಂಪಿಟಿಷನ್ ಹತ್ತೊಂದು. This is just like a Tulunadu ಆಟಿದ time ಎಂಚಿನ ಪೂರ ಮಲ್ಪೆರು, ಎಂಚಿನ ಪೂರ ಬಗೆ ಮಲ್ಪೆರು ಆಪುಂಡು, ಖಾರದಾದ, ತೀಪೆದಾದ, ಎಂಚಿನ ಪೂರ ತಿನ್ನೋಲಿ, ಎಂಚಿನ ಪೂರ ಹೆಲ್ತ್ಗೆ ಬೆನಿಫಿಟ್ ದಾದ, ಪೂರ ಒಂದು ಪೂರ ಉಂಡತೆ ಆಲ್ ಆರ್.
ನಿತ್ಯದ ಪೂಜೆಗ್ ಜನಮಾನಿ ಸಾಲುಂತುಂಡು. ದೈವೊಲೆನ ನುಡಿಯ ಸೇವೆಗ್ ದೈವೊಲೆನ ನುಡಿಯಾತುಂಡು, ತುಳುನಾಡು ಬೊಲ್ಪಾತುಂಡು. ನಿತ್ಯದ ಪೂಜೆಗ್ ಜನಮಾನಿ ಸಾಲುಂತುಂಡು. ನುಡಿಯಡಿಟ್ ದೈವೊಲೆನ ಸಿರಿನರ್ತನ ಗಗ್ಗರದ ಆ ಸೇವೆನ ದಿನ ಅಭಯದ ನುಡಿತವೋ ಮೈಮನ ಕೇನು ನನೆ ನಮ ಭಾಗ್ಯನ ಜೀತಿಗೆದ ಆ ಬೊಲ್ಪುಗು ಸತ್ಯುಲಿನ ಸಿಂಗಾರೊಗೆ.
ನಾನು ವೀಣಾ ಶೆಟ್ಟಿ, ಉಡುಪಿಯಿಂದ. ಕಳೆದ ಮೂವತ್ತು ವಾರಗಳಲ್ಲಿ ಬುಧವಾರ ವುಮನ್ಸ್ ಬಜಾರ್ ಅಂತ ಹೇಳುವಂತಹ ಒಂದು ಬಹಳ ಉತ್ತಮ ಕಾರ್ಯಕ್ರಮವನ್ನು ಸ್ಮಾರ್ಟ್ ಬಜಾರ್ ಸಂಸ್ಥೆ ಮಾಡ್ತಾ ಇದೆ. ಕಳೆದ ಕೆಲವು ವಾರಗಳಿಂದ ನನಗೆ ಬರಲಿಕ್ಕೆ ಅಡಚಣೆಗಳಾಯಿತು, ಕಾರಣಾಂತರದಿಂದ ನಂಗೆ ಬರಲಿಕ್ಕಾಗಲಿಲ್ಲ. ಇವತ್ತು ಆಷಾಢದಲ್ಲೊಂದು ದಿನ ಅಂತ ಹೇಳುವಂತಹ ಕಾರ್ಯಕ್ರಮ ಕೂಡ ಇವತ್ತು ಸ್ಮಾರ್ಟ್ ಬಜಾರ್ ಅಂತ ಹೇಳುವ ಸಂಸ್ಥೆ ಕೇವಲ ಗ್ರಾಹಕರಿಗಾಗಿ ಮಾತ್ರ ಅಲ್ಲ, ಒಂದಷ್ಟು ತಾಯಂದಿರನ್ನು ಸೇರಿಸಿಕೊಂಡು ದೊಡ್ಡ ಮಟ್ಟದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ.
ಇಲ್ಲಿ ಕೆಲಸ ಮಾಡುವಂತಹ ಹುಡುಗಿಯರು ಎಲ್ಲ ಸೇರಿಕೊಂಡು ಅದರೊಟ್ಟಿಗೆ ಈ ಒಂದು ಸ್ಮಾರ್ಟ್ ಬಜಾರ್ ಅಂತ ಹೇಳೋ ಸಂಸ್ಥೆ ಕೂಡ ಇವತ್ತು ಬಹಳ ವಿಭಿನ್ನವಾಗಿ ಇಂತಹ ಕಾರ್ಯಕ್ರಮಗಳನ್ನು ಮಾಡಿ, ಈಗಾಗಲೇ ರಾಘವೇಂದ್ರ ಸರ್ ಅವರು ಹೇಳಿದ್ರು, ಪ್ರತಿ ಬುಧವಾರ ಇಂತಹ ಒಂದು ತಾಯಂದಿರಿಗೆ ಆರೋಗ್ಯದ ವಿಚಾರವಾಗಲಿ, ಬೇರೆ ಬೇರೆ ಮಹಿಳೆಯರಿಗೆ ಆಗುವಂತಹ ಬೇರೆ ಬೇರೆ ವಿಚಾರಗಳಿಗೆ ಅನುಸಾರವಾಗಿ.
ಸುಮಾರು ಮೂವತ್ತಾರು, ಮೂವತ್ತೈದು, ಮೂವತ್ತಾರು ಬಗೆಯ ಆಟಿಯ ತಿಂಡಿ ತಿನಿಸುಗಳನ್ನು ಇಲ್ಲಿ ತಯಾರು ಮಾಡಿದ್ದಾರೆ. ಒಂದರಿಂದ ಒಂದು ಬಹಳ ರುಚಿಕರವಾದಂತಹ ಖಾದ್ಯಗಳನ್ನು ಕೂಡ ಮಾಡಿ ಒಂದಷ್ಟು ತಾಯಂದಿರನ್ನು ಕೂಡ ಸೇರಿಸಿಕೊಂಡು ಬಹಳ ವಿಭಿನ್ನವಾಗಿ ಈ ಒಂದು ಸಂಸ್ಥೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ಒಂದು ಸಂಪನ್ಮೂಲ ವ್ಯಕ್ತಿಯನ್ನು ಕರೆದು ಅವರಿಗೆ ಮಾಹಿತಿಯನ್ನು ಕೊಡುವಂತ ಕಾರ್ಯಕ್ರಮ ಕೂಡ ಈ ಒಂದು ಸ್ಮಾರ್ಟ್ ಬಜಾರ್ ಅಲ್ಲಿ ನಡೀತಾ ಇದೆ ಅಂತೇಳಿ ತುಂಬಾ ಖುಷಿ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇಂತಹ ಕಾರ್ಯಕ್ರಮಗಳು, ಆ, ಈಗಾಗಲೇ ಹೇಳಿದ್ರು ಅವರು, ಪ್ರತಿ ಬುಧವಾರ ಕೂಡ ಇಲ್ಲಿ ಕಾರ್ಯಕ್ರಮ ಇದೆ ಅಂತೇಳಿ ತುಂಬಾ ಖುಷಿ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇಡೀ ಉಡುಪಿ ನಗರ ಮಾತ್ರ ಅಲ್ಲ, ಉಡುಪಿ ಜಿಲ್ಲೆಯ ಎಲ್ಲ ತಾಯಂದಿರು ಈ ಒಂದು ಸ್ಮಾರ್ಟ್ ಬಜಾರ್ ಅಂತ ಹೇಳುವ ಸಂಸ್ಥೆಯಲ್ಲಿ ಸೇರಿಕೊಂಡು ದೊಡ್ಡ ಮಟ್ಟದ ಕಾರ್ಯಕ್ರಮಗಳನ್ನು ಮಾಡುವಂತಹ ಯೋಜನೆಗಳು ಮೂಡಿ ಬರಲಿ ಅಂತೇಳಿ ಹಾರೈಸುತ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ.
ಮೂವತ್ತನೇ ವುಮೆನ್ಸ್ ಡೇ ಅನ್ನ ಸೆಲೆಬ್ರೇಟ್ ಮಾಡ್ತಿದ್ದೇವೆ.
ಭಾರತಿ ಅವ್ರ ಮನೆ ಮಾಡಿ.
ಸೊ ಇದು ಆಷಾಢ ಮಾಸ ಆದದ್ರಿಂದ ಇವತ್ತು ನಾವು ಆಟಿದ ಒಂದು ದಿನ ಅದನ್ನ ನಾವು ನೋಡದೆಯ ಪ್ರತಿ ಬುಧವಾರ ಇಲ್ಲಿ ವುಮೆನ್ ವೆನಸ್ಡೇ ಅಂತ ಹೇಳ್ಬಿಟ್ಟು ಸೆಲೆಬ್ರೇಟ್ ಮಾಡ್ತಿದ್ದೇವೆ.
ಸೊ ನನಗೆ ಅಂತೂ ಇಲ್ಲಿ ಬಂದು ತುಂಬಾನೇ ಖುಷಿ ಆಯ್ತು. ಯಾಕಂತ ಹೇಳಿದ್ರೆ ಟೋಟಲ್ ಮೂವತ್ತು ಆರು ಹೆಂಗಸರು ಅವರ ಮನೆಯಲ್ಲಿ ಮಾಡಿರುವಂತ ಸಾಂಪ್ರದಾಯಿಕ ಅಡುಗೆಗಳನ್ನ ತಗೊಂಡು ಬಂದ್ರು.
ಎಲ್ಲ ಹೆಂಗಸರಿಗೆ ಪ್ರತಿಯೊಂದು ವಿಷಯದಲ್ಲಿ ನಾವು ಯಾವುದೇ ರೀತಿಯಾದ ಅವರ ಹತ್ರ ನಾವು ಸಂಬ ಇದನ್ನ ಚಾರ್ಜ್ ಏನಂತೇಳಿ ಮಾಡ್ತಿಲ್ಲ.
ಅದು ಮತ್ತೆ ಯಾವುದೇ ಆಧುನಿಕ ಅಡುಗೆ ಇರ್ಲಿಲ್ಲ, ಎಲ್ಲ ಸಾಂಪ್ರದಾಯಿಕ ಅಡುಗೆಗಳು ಇತ್ತು.
ಬೇರೆ ಬೇರೆ ರಿಸೋರ್ಸ್ ಪರ್ಸನ್, ಒಳ್ಳೆ ಹೆಸರನ್ನ ಮಾಡಿರುವಂತ ರಿಸೋರ್ಸ್ ಪರ್ಸನ್ಗೆ ಕರೆದು ಇಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಮಾಡ್ತಿದ್ದೇವೆ.
ಒಂದಕ್ಕಿಂತ ಒಂದು ನಮ್ಗೆಲ್ಲರಿಗೂ ಟೇಸ್ಟ್ ಮಾಡ್ಲಿಕ್ಕೆ ಸಿಕ್ಕಿತು.
ಸೊ ಇವತ್ತಿನ ಮಟ್ಟಿಗೆ ಹೇಳ್ಬೇಕಂತ ಹೇಳಿ ಹೇಳಿದ್ರೆ, ಇವತ್ತು ನಾವು ಮೂವತ್ತ
ಎಲ್ಲ ಪ್ರತಿಯೊಂದು ಡಿಶ್, ಪ್ರತಿಯೊಂದು ಆ ಸಾಂಪ್ರದಾಯಿಕ ಅಡುಗೆಗಳು ಒಂದಕ್ಕಿಂತ ಒಂದು ತುಂಬಾ ಟೇಸ್ಟ್ ಆಗಿತ್ತು. ಅದರ ಒಟ್ಟಿಗೆ ನಾವು ತುಳು ಆ, ಪದ್ಯವನ್ನ ಅನುಭವಿಸಿ ಆ, ಆನಂದಿಸಿದ್ವಿ. ಅದರ ಒಟ್ಟಿಗೆ ನೃತ್ಯ, ಪ್ರತಿಯೊಂದು ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಆಯಿತು. ಸೊ ಈಗ ನಾನು ಪ್ರತಿ ಬುಧವಾರ ಯಾವುದೇ ರೀತಿಯಾದ ಎಕ್ಸ್ಕ್ಯೂಸ್ ತಗೊಳ್ಳದೆ ಪ್ರತಿ ಬುಧವಾರ ಇಲ್ಲಿ ಅಟೆಂಡ್ ಆಗಬೇಕು ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಪೊಣ್ಣುಲೆಂಕುಲು. ತುಳುನಾಡುದ ತುಳುಗೊಬ್ಬುಲು ಒಲ್ಪಲ ತೂವರೆ ತಿಕ್ಕಂದ್, ತುಳುನಾಡುದ ತುಳುಗೊಬ್ಬುಲು ಒಲ್ಪಲ ತೂವರೆ ತಿಕ್ಕಂದ್, ತುಳುನಾಡುದ ಪರ್ಬದ ಗೌಜಿ ಗಮ್ಮತ್ ನಮಕ್ ಮಾತ್ರ ತೆರಿದುಂಡು. ತುಳು ಕವನ. ಏತು ಪೊರ್ಲು ತುಳುನಾಡು ತುಳುವಪ್ಪೆ ಜೋಕುಲೆಂಕುಲು, ಏತು ಪೊರ್ಲು ತುಳುನಾಡು ತುಳುವಪ್ಪೆ ಜೋಕುಲೆಂಕುಲು, ಏತು ಪೊರ್ಲು ತುಳು ಭಾಷೆ, ಏತು ಪೊರ್ಲು ತುಳು ಭಾಷೆ ಪೊರ್ಲು ಕಂಠದ ಪೊಣ್ಣುಲೆಂಕುಲು, ಏತು ಪೊರ್ಲು ತುಳು ಭಾಷೆ ಪೊರ್ಲು ಕಂಠದ.
ಕಡಲೆಬೇಳೆ ಹೋಳಿಗೆ, ವಾವ್. ನಂದಿನಿ ತುಪ್ಪನ ಇದು, ದನದ ತುಪ್ಪನ? ಮುಂಜಿ ನೀವೇ ಹೇಳಿ, ನೀವೇ ಹೇಳಿ. ಬೊಕ್ಕೆದಂದ್ರೆ ಬಕೆಟಲ್ಲಿ ಮಾಡೋದು.
ಹೇಳ್ತಾರೆ ನಮ್ಮ ಬಿಜಾಪುರ. ಅದು ಬಿಸಿ ಅನ್ನಕ್ಕೆ ತುಪ್ಪ ಹಾಕಿ ಅದನ್ನು ಕಲಸಿ ತಿನ್ನೋದು ಒಂದು ಹೆಲ್ತಿಗೆ ಒಳ್ಳೇದದು. ಅದರ ಸಿಪ್ಪೆಯಿಂದ ಬೀಜದಿಂದ ಎಲ್ಲ ಏನು ವೇಸ್ಟ್ ಇಲ್ಲ. ಅದನ್ನು ಶೇಖರಣೆ ಒಂದು ವರ್ಷ ಹಾಳಾಗುದಿಲ್ಲ ಅದು.
ಅದಕ್ಕೆ ಹಾಗೆ ಮಾಡಿ ಮಾಡಿ ನೋಡಿ ಇಷ್ಟು ಚೆನ್ನಾಗಿದ್ದೀರ.
ಸುಲಭ ಅಲ್ಲ. ಈಗ ನಾನು ನೋಡಿ, ಬಟ್ ನಾನೇನು ಮಾಡ್ಕೊಂಡು ಬರ್ಲಿಲ್ಲ, ನನ್ನದು ಆಫೀಸ್ ಟೈಮಲ್ಲಿ ಆಗ್ಲಿಲ್ಲ. ಸೊ ಅವ್ರು ಏನು ಆ ಟೈಮನ್ನ ಯುಟಿಲೈಸ್ ಮಾಡಿ ಮಾಡಿದಿರಲ್ಲ, ಅದಕ್ಕೆ ರಿಯಲಿ ಹ್ಯಾಟ್ಸ್ ಆಫ್.
ಗಟ್ಟಿ ಕೇಳೋದು, ಗ್ರೌಂಡ್ ಫ್ಲೋರ್ ಕೇಳೋದು. ಮಲ್ಲ ಜೋರು ಚಪ್ಪಾಳೆ, ಮಲ್ಲ ಜೋರು ಚಪ್ಪಾಳೆ. Very good, very good, very nice.
Jyothi Devadiga, ಉಡುಪಿಯವಳೆ, house wife. ನಾವು ಪ್ರತಿ ಬುಧವಾರ ಮಹಿಳೆಯರಿಗಾಗಿ ಒಂದು ಕಾರ್ಯಕ್ರಮವನ್ನ ಅಟೆಂಡ್ ಮಾಡಿ ರಾಘವೇಂದ್ರ ಸರ್ ಸರ್ ಅವರು ಎಲ್ಲ ಹೆಂಗಸರನ್ನು ಒಟ್ಟು ಹಾಕಿ ಒಂದು ಒಳ್ಳೆ ವಿಶಿಷ್ಟವಾದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇವತ್ತು ಆಟಿದ ದಿನದ ಒಂದು ವಿಶೇಷವಾಗಿ ಎಲ್ಲ ಮಹಿಳೆಯರನ್ನು ಕರೆಸಿ, ಅಂದ್ರೆ ಅವರೇ ಮಾಡ್ಕೊಂಬಂದ ಫುಡ್ಗಳನ್ನು ಹೇಳ್ಬೋದು.
ನಾಡ ವೈಭವ ಅಂತಾನೆ ಹೇಳ್ಬೋದು.
ಎಲ್ಲ ತುಳುವ ಸಿರಿ ಸಿರಿ ಅವರ ಒಟ್ಟಾಗಿ ನಾವು ಖುಷಿಯಿಂದ ಈ ದಿನವನ್ನು ಕಳೆದೇವೆ. ಎಲ್ಲ ನಿಜವಾಗಿ ಹಿಂದಿನ ಕಾಲದಲ್ಲಿ ಮಾಡುವಂತಹ ತಿನಿಸುಗಳನ್ನೇ ಇಂದಿನ ಮಹಿಳೆಯರು ಮಾಡ್ಕೊಂಡ್ ಬಂದಾರೆ. ತುಂಬಾ ಖುಷಿ ಆಯ್ತು, ತುಂಬಾ ಸಂತೋಷದಿಂದ ಕಳೆದ್ವಿ.
Six three six zero five one six three nine four.